ಚಿತ್ರನ ನಮಗ್ ಕೊಟ್ಟಿರೋದಕ್ಕೆ. ಬಟ್ ಇದ್ರ ಮಧ್ಯದಲ್ಲಿ ಒಂದು ಸ್ಮಾಲ್ ಏನಂದ್ರೆ, ಎಲ್ರು ಕೈ ಮುಂದೆ ಮಾಡಿ, ಎಲ್ಲ ಕೈ ಮುಂದೆ ಮಾಡ್ರು. ಯಾಕ್ರು ಜಾಗ ಇಲ್ವಾ? ಕೈ ಮುಂದೆ ಮಾಡಕ್ಕೂ ಜಾಗ ಇಲ್ವಾ? ಹುಡುಗಿ ಹಾಯ್ ಅನ್ನಕ್ ಕೈ ಬರುತ್ತೆ? ಹಾ, ಇಡೀ ಹಿಂಗೆ. ಓಕೆ, ಸೊ ಇವ್ರು ಮೂರು ಜನ ಮೇನ್ ಪರ್ಸನ್ಸ್ ನಮ್ಮ ಗೌರಿ ಸಿನಿಮಾಗೆ. ಸೊ ಅವ್ರ ಮುಂದೆ ನಾವೆಲ್ಲರೂ ಕೂಡ ಪ್ರಾಮಿಸ್ ಮಾಡೋಣ. ನಾ ಹೇಳಿದ್ದನ್ನ ರಿಪೀಟ್ ಮಾಡ್ಬೇಕು ಸರ್. ಇದು ಪ್ರಮಾಣ ವಚನ ಸ್ವೀಕರಣೆ ಸರ್ ಈಗ ನಿಮ್ ಮುಂದೆ, ಓಕೆನಾ? ಸೊ ಎಸ್, ಎಲ್ಲರೂ ಕೈ ಮುಂದೆ ಮಾಡಿ ಪ್ಲೀಸ್. ಅಟ್ಲೀಸ್ಟ್ ನನಗೆ ಕಾಣಿಸೋ ಜನನಾದ್ರು. ಎಸ್, ಓಕೆ. ಸೊ ಈ ಸಿನಿಮಾನ ಜೋರ ಕಂಡ್ರು. First day first show, ticket ಸಿಗದೆ ಇದ್ರು ಬ್ಲ್ಯಾಕ್ ಟಿಕೆಟ್ ತಗೊಂಡು, ಬೇಡವಾ? ಬೇಡ. ಟಿಕೆಟ್ ಸಿಗದೆ
ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀವಿ ಅಂತ ಪ್ರಮಾಣ ವಚನ ಮಾಡಿ ಸಾಕು.
ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀವಿ. ಇದು ನನ್ ಫ್ರೆಂಡ್ ಮೇಲೆ ಆಣೆ, ನನ್ ಲವರ್ ಮೇಲೆ ಆಣೆ, ನನ್ ಮೇಲೆ ಆಣೆನಾ? ಒಳ್ಳೆ ಭವಿಷ್ಯ ಇದೆ ಎಲ್ರಿಗೂ. ಪ್ಲೀಸ್ ಎಲ್ಲ ದಯವಿಟ್ಟು ನೋಡಿ ಸಿನಿಮಾನ. ಯಾಕೆಂದ್ರೆ ಅವರೇ ಹೇಳಿದ್ದಾರೆ ಟೀಚರ್ಸ್ ನೋಡ್ಬೋದು ಅಂಡ್ ಸ್ಟೂಡೆಂಟ್ಸ್ ನೋಡ್ಬೋದು ಅಂತ. ಒಂದಿನ ಇಡೀ ಕಾಲೇಜು ಮಾಸ್ ಬಂಕ್ ಆಗೋಗ್ ನೋಡ್ಬಿಡಿ, ಏನಂತೀರಾ? ಪ್ರಾಮಿಸ್ ಸಿಕ್ಕಾಗಿದೆ ಸರ್. ಸೊ ಈಗ ಓಕೆ, ಇನ್ನೊಂದು ಟ್ವಿಸ್ಟ್. ಈಗ ನೀವು.